Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಮೋದಿಯ ಜನಪ್ರಿಯತೆಯಲ್ಲಿ ಇದೀಗ ಕುಸಿತವಾಗಿದೆಯಾ? ಮೋದಿಯ ಜನಪ್ರಿಯತೆ ನಮ್ಮ ಭಾರತದಲ್ಲಿ ಕಮ್ಮಿ ಆಗಿದೆಯಾ? ಇನ್ನು ಪ್ರಧಾನಿಯ ಸ್ಥಾನಕ್ಕೆ ಯಾರು ಬೆಸ್ಟ್? ನರೇಂದ್ರ ಮೋದಿಯೇ ಬೆಸ್ಟಾ ಅಥವಾ ರಾಹುಲ್ ಗಾಂಧಿನ, ಯೋಗಿ ಆದಿತ್ಯನಾಥ? ಇನ್ನು ಇವತ್ತೇ ಲೋಕಸಭಾ ಚುನಾವಣೆ ಒಂದು ವೇಳೆ ನಡೆದು ಬಿಟ್ಟರೆ NDAಗೆ ಎಷ್ಟು ಸ್ಥಾನ ಸಿಗುತ್ತೆ, ಇದೆಲ್ಲವನ್ನು ಕೂಡ ನೋಡೋಣ. ಸ್ನೇಹಿತರೆ, ನರೇಂದ್ರ ಮೋದಿಯವರ ಜನಪ್ರಿಯತೆಯಲ್ಲಿ ಕುಸಿತ ಆಗಿದೆ ಅನ್ನುವಂಥದ್ದು ಹೇಗೆ ಗೊತ್ತಾಯಿತು? ಆಗಸ್ಟ್ 2025ರ ಮೂಡ್ ಆಫ್ the nation ಸಮೀಕ್ಷೆ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಕಾರ್ಯಕ್ಷಮತೆ, ಅವರು ಏನೆಲ್ಲ ಕೆಲಸ ಮಾಡಿದ್ದಾರೆ ಇದ್ರ ಮೇಲೆ ರೇಟಿಂಗ್ ಮಾಡಿದ್ದಾರೆ. ಇದರಲ್ಲಿ ಸ್ವಲ್ಪ ಕಡಿಮೆಯಾಗಿರುವಂಥದ್ದು ಕಾಣಿಸ್ತಾ ಇದೆ. ಫೆಬ್ರವರಿ 2025ರ ಸಮೀಕ್ಷೆಯಲ್ಲಿ 62% ಪ್ರತಿಕ್ರಿಯಿಸಿದವರು, ಅಂದರೆ 62% ಜನ ಪ್ರತಿಕ್ರಿಯಿಸಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ನರೇಂದ್ರ ಮೋದಿಯವರ ಕೆಲಸ ಆಗಿರಬಹುದು, ಅವರ ಒಂದು ಅಭಿವೃದ್ಧಿಯ ಕಾರ್ಯಗಳಾಗಿರಬಹುದು, ಇದೆಲ್ಲವೂ ಕೂಡ ಬೆಸ್ಟ್ ಅಥವಾ ಉತ್ತಮ ಅಂತ ಹೇಳಿ ರೇಟಿಂಗ್ ಮಾಡಿದ್ದಾರೆ. ಈಗ ಆ ಅಂಕಿ ಅಂಶ 58%ಕ್ಕೆ ಇಳಿದಿದೆ. ಅಂದರೆ ಫೆಬ್ರವರಿ ಟೈಮಲ್ಲಿ ಮಾಡಿದಾಗ 62% ಇತ್ತು, ಈಗ ಅದು 58%ಗೆ ಇಳಿದಿದೆ. ಇನ್ನು ಸ್ವಲ್ಪ ಕಡಿಮೆ ಆಗಿರುವಂಥದ್ದು, ತುಂಬ ದೊಡ್ಡ ಗ್ರ್ಯಾಜುವಲಿ ಕಮ್ಮಿ ಆಗಿದೆ ಅಂತಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ಇದರ ಹೊರತಾಗಿ ಕೂಡ ಈ ಸಂಖ್ಯೆಗಳು 11 ವರ್ಷಗಳ ಅಧಿಕಾರದ ಅವಧಿಯ ನಂತರ ಪ್ರಧಾನಿ ಮೋದಿಯವರಿಗೆ ನಿರಂತರವಾಗಿ ಸಾರ್ವಜನಿಕರಿಂದ, ಅಂದರೆ ಪಬ್ಲಿಕ್ನಿಂದ ನರೇಂದ್ರ ಮೋದಿಯವರ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇರುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಪ್ರಧಾನಿ ಮೋದಿಯವರ ಮೂರನೇ ಅವಧಿಯಲ್ಲಿ ಅವರು ಇಲ್ಲಿಯವರೆಗೆ ಕೆಲಸ ಮಾಡಿರುವಂಥದ್ದಾಗಿರಬಹುದು, ಅವರ ಒಂದು ಅಧಿಕಾರ ಆಗಿರಬಹುದು, ಅವರ ಒಂದು ಅಭಿವೃದ್ಧಿ ಕೆಲಸಗಳಾಗಿರಬಹುದು, ಇದೆಲ್ಲದಕ್ಕೂ ಕೂಡ 34.2% ಜನರು ಅತ್ಯುತ್ತಮ, the best ಅಂತ ಹೇಳಿ ಹೇಳಿದ್ದಾರೆ, ಅಲ್ಟಿಮೇಟ್ ಅಂತ ಹೇಳಿ ಕರೆದಿದ್ದಾರೆ. 23.8% ಜನರು ಉತ್ತಮ, ಚೆನ್ನಾಗಿದೆ, ಬೆಸ್ಟ್ ಅಂತ ಹೇಳಿ ಭಾವಿಸಿದ್ದಾರೆ. ಆದರೆ ಫೆಬ್ರವರಿಯಲ್ಲಿ ನಡೆದಂತಹ ಹಿಂದಿನ MOTN mood of the nation ಸಮೀಕ್ಷೆಯಲ್ಲಿ ಪ್ರಧಾನಿ ಮೋದಿಯವರ ಕಾರ್ಯಕ್ಷಮತೆಯನ್ನು ಅತ್ಯುತ್ತಮ ಅಂತ ಹೇಳಿ ಕರೆದ ಜನರ ಶೇಕಡವಾರು ಪ್ರಮಾಣ 36.1%ರಷ್ಟಿತ್ತು. ಅದು ಈ ಬಾರಿ ಇಳಿಕೆಯನ್ನು ಕಾಣಿಸ್ತಾ ಇದೆ, ಅಂದರೆ ಇಳಿಕೆಯನ್ನು ತೋರಿಸ್ತಾ ಇದೆ. ಇನ್ನು ಪ್ರಧಾನಿ ಮೋದಿಯವರ ಕಾರ್ಯಕ್ಷಮತೆಯನ್ನು ಸರಾಸರಿ ಅಂತ ಹೇಳಿ ಸುಮಾರು 12.7% ಜನರು ಕರೆದ್ರೆ, 12.6% ಮತ್ತು 13.8% ಜನರು ತುಂಬ ಕೆಟ್ಟದಾಗಿದೆ, ತುಂಬ ತುಂಬ ಕೆಟ್ಟದಾಗಿದೆ, ಚೆನ್ನಾಗೇ ಮಾಡ್ತಾ ಇಲ್ಲ ನರೇಂದ್ರ ಮೋದಿಯವರು, ವೇಸ್ಟ್ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಇನ್ನು ಪ್ರಧಾನಿ ಮೋದಿಯವರ ಕಳೆದ ವರ್ಷಗಳಲ್ಲಿನ ಕಾರ್ಯಕ್ಷಮತೆಯ ಬಗ್ಗೆ ಮಾತನಾಡೋದಾದರೆ, ಆಗಸ್ಟ್ 2025ರ ಸಮೀಕ್ಷೆಯ ಪ್ರಕಾರ ಈ ಸಂಖ್ಯೆಗಳು ಸ್ವಲ್ಪ ಹೆಚ್ಚಾಗಿದ್ದು 61.8%ರಷ್ಟಿತ್ತು. ಆದರೆ ಆಗಸ್ಟ್ 2025ರ ಮೂಡ್ ಆಫ್ the nation ಸಮೀಕ್ಷೆಯಲ್ಲಿ, MOTN ಸಮೀಕ್ಷೆಯಲ್ಲಿ 26.4ರಷ್ಟು ಜನರು ಪ್ರಧಾನಿ ಮೋದಿಯವರ ಒಂದು ಕೆಲಸಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನು ಕೆಟ್ಟದಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳಿ ರೇಟಿಂಗನ್ನು ಕೊಟ್ಟಿದ್ದಾರೆ. ಇನ್ನು ಸಮೀಕ್ಷೆಯ ಪ್ರಕಾರ NDA ಸರ್ಕಾರದ ಕಾರ್ಯಕ್ಷಮತೆಯ ಬಗ್ಗೆ ಸಾರ್ವಜನಿಕ ಅನುಮೋದನೆ ಒಂದು ರೀತಿಯಲ್ಲಿ ಅಂದರೆ ಸಾರ್ವಜನಿಕರಿಂದ ತುಂಬ ಕೆಟ್ಟದಾಗಿ ರಿವ್ಯೂ ಬಂದಿರುವಂಥದ್ದು. ಇನ್ನು ಫೆಬ್ರವರಿ 2025ರಲ್ಲಿ 62.1ರಷ್ಟು ಜನರು ನರೇಂದ್ರ ಮೋದಿಯವರ ಕೆಲಸ ಉತ್ತಮ ಅಂತ ಹೇಳಿ ರೇಟಿಂಗ್ ಮಾಡಿದ್ದಾರೆ. ಆದರೆ ಇತ್ತೀಚಿನ ಸಮೀಕ್ಷೆಯಲ್ಲಿ ಈ ಅಂಕಿಅಂಶ 58ಕ್ಕೆ ಇಳಿದಿದೆ. ಇನ್ನು 15.3ರಷ್ಟು ಜನರು ತೃಪ್ತರಾಗಿಲ್ಲ ಅಥವಾ ನಮಗೆ ನರೇಂದ್ರ ಮೋದಿಯವರ ಕೆಲಸದಿಂದ ಏನೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು India Today C Voter Mood of the Nation MOTN ಸಮೀಕ್ಷೆಯನ್ನು ಜುಲೈ 1ರಿಂದ ಆಗಸ್ಟ್ 14, 2025ರ ನಡುವೆ ನಡೆಸಲಾಯಿತು. ಎಲ್ಲ ಲೋಕಸಭಾ ಕ್ಷೇತ್ರಗಳಿಂದ 54,788 ವ್ಯಕ್ತಿಗಳನ್ನು ಸಮೀಕ್ಷೆ ಮಾಡಲಾಯಿತು. ಸಿ ವೋಟರ್ನ ನಿಯಮಿತ ಟ್ರ್ಯಾಕರ್ ಡೇಟಾದಿಂದ ಹೆಚ್ಚುವರಿಯಾಗಿ 1,52,038 ಸಂದರ್ಶನಗಳ ಸಹ ವಿಶ್ಲೇಷಿಸಲಾಗಿದೆ. ಹೀಗಾಗಿ ಈ ಒಂದು MOTN ವರದಿಗಾಗಿ ಒಟ್ಟು 2,06,826 ಜನರ ಅಭಿಪ್ರಾಯವನ್ನು ಪರಿಗಣಿಸಲಾಗಿದೆ. ಇನ್ನು ಮೂಡ್ ಆಫ್ the nation ಸಮೀಕ್ಷೆಯಲ್ಲಿ ನರೇಂದ್ರ ಮೋದಿಯವರ ಕೆಲಸಗಳಿಗೆ ರೇಟಿಂಗನ್ನು ನೋಡಿದ್ವಿ. ಅವರ ಜನಪ್ರಿಯತೆ ಸ್ವಲ್ಪ ಕಡಿಮೆ ಆಗಿರುವಂಥ ತೋರಿಸ್ತಾ ಇದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿಯವರ ಸ್ಥಾನಕ್ಕೆ ಯಾರು ಬೆಸ್ಟ್ ಅನ್ನೋದ್ರ ಕುರಿತು ಕೂಡ ಚರ್ಚೆ ಆಗಿದೆ. ಅದರ ಕುರಿತು ನೋಡೋಣ. MOTN ಸಮೀಕ್ಷೆ ಪ್ರಕಾರ ಇವತ್ತು ಲೋಕಸಭಾ ಚುನಾವಣೆ ನಡೆದರೆ ದೇಶವನ್ನು ಮುನ್ನಡೆಸಲಿಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರೇ ಬೆಸ್ಟ್, ಅವರೇ ಅತ್ಯಂತ ಜನಪ್ರಿಯ ಅಭ್ಯರ್ಥಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿಗಿಂತ ಮೋದಿ ಭಾರೀ ಪ್ರಮಾಣದ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯನ್ನ ಪ್ರಧಾನಿಯಾಗಿಯೇ 51.5% ಜನ ಒಪ್ಪಿದ್ರೆ, ರಾಹುಲ್ ಗಾಂಧಿಯ ಪ್ರಮಾಣ ಎಷ್ಟಿದೆ ಗೊತ್ತಾ? ಅವರನ್ನು ಅಂದರೆ PM ಸ್ಥಾನದಲ್ಲಿ ನೋಡಲಿಕ್ಕೆ 24.7% ಜನರಿಗೆ ಇಷ್ಟ ಇದೆ ಅಂತ ಹೇಳಿ ಈ ಡೇಟಾ ತೋರಿಸಿದೆ. ಇನ್ನು ಫೆಬ್ರವರಿ 2024ರಲ್ಲೂ ಕೂಡ ಪ್ರಧಾನಿ ಮೋದಿ ಅತ್ಯಂತ ಜನಪ್ರಿಯ ನಾಯಕರಾಗಿ ಉಳಿದಿದ್ರು. ಅದೇ ಅವಧಿಯಲ್ಲಿ ರಾಹುಲ್ ಗಾಂಧಿ ಕೇವಲ 13.8%ನಷ್ಟು ಮತವನ್ನು ಗಳಿಸಿದ್ರು. ಅಂದರೆ ಇದು ಲೋಕಸಭಾ ಚುನಾವಣೆ ನಡೆದ್ರೆ ಯಾವ ನಾಯಕರು ಮುಂದಿನ ಪ್ರಧಾನಿಯಾಗಲಿಕ್ಕೆ ಎಷ್ಟು ಸೂಕ್ತರನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿರುವಂಥದ್ದು. ಅಂದರೆ ಪ್ರಧಾನಿ ಮೋದಿಯವರಿಗೆ 51.5% ಮತ ಸಿಕ್ಕಿದ್ರೆ ರಾಹುಲ್ ಗಾಂಧಿಗೆ 24, ಅರ್ಧಕ್ಕರ್ಧನೂ ಇಲ್ಲ ಅಷ್ಟು ಮತವನ್ನು ಪಡೆದಿದ್ದಾರೆ. ಇನ್ನು ಬೇರೆಯವರು ಅಂದರೆ ಅಮಿತ್ ಶಾ ಅವರಿಗೆ 2.3ರಷ್ಟು ಮತ ಸಿಕ್ಕಿದೆ. ಇನ್ನು ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಅವರಿಗೆ 1.8%. ಇನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಅಂದರೆ ನರೇಂದ್ರ ಮೋದಿಯವರ ಉತ್ತರಾಧಿಕಾರಿ ಅಂತಲೇ ಅವರನ್ನು ಬಿಂಬಿಸಲಾಗ್ತಾ ಇತ್ತು, ಅವರಿಗೆ ಇದರಲ್ಲಿ ಸಿಕ್ಕಂತಹ ಮತ ಎಷ್ಟು ಗೊತ್ತಾ? 1.6%. ಅಂದರೆ ಸ್ವಲ್ಪ ಯೋಚಿಸಬೇಕಾದ ವಿಷಯ. ಇನ್ನು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರಿಗೆ 1.5% ಸಿಕ್ಕಿದೆ. ಅಂದರೆ ಒಟ್ಟಿನಲ್ಲಿ ಮೋದಿಯೇ ಬೆಸ್ಟ್, ಮೋದಿಯನ್ನೇ 50%ಗೂ ಅಧಿಕ ಜನರಿಗೆ ಇಷ್ಟ ಇದೆ, ಪ್ರಧಾನಿ ಮೋದಿಯವರನ್ನೇ PM ಸ್ಥಾನದಲ್ಲಿ ನೋಡಬೇಕು ಅಂತ ಹೇಳಿ. ಆದರೆ ಮುಂದಿನ ಎಲೆಕ್ಷನ್ ಅಥವಾ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಮೋದಿಯವರು PM ಸ್ಥಾನದಿಂದ ಕೆಳಗಿಳಿತಾರಾ ಅಥವಾ ಜನರ ಅಪೇಕ್ಷೆ ಮೇರೆಗೆ ಅವರೇ ಪ್ರಧಾನಿಯಾಗಿ ಮುಂದುವರಿತಾರಾ ಅನ್ನುವಂಥದ್ದು. ಇನ್ನು ಇವತ್ತೇ ಒಂದು ವೇಳೆ ಲೋಕಸಭಾ ಚುನಾವಣೆ ನಡೆದ್ಬಿಟ್ರೆ NDAಗೆ ಎಷ್ಟು ಸ್ಥಾನ ಸಿಗುತ್ತೆ ನೋಡೋಣ. ಸ್ನೇಹಿತರೆ, ಈಗಾಗಲೇ ನಾವು India Today C Voter Mood of the Nation ನಡೆಸಿದಂತಹ ಸಮೀಕ್ಷೆಯಲ್ಲಿ ಮೋದಿಯವರ ಒಂದು ಜನಪ್ರಿಯತೆ ಕುಸಿತವಾಗಿರುವಂಥದ್ದು, ಹಾಗೆ ಮುಂದಿನ ಪ್ರಧಾನಿ ಯಾರಾಗಬಹುದು, ಹಾಗೆ ಮೋದಿಗೆ ಸಿಕ್ಕಂತಹ ವೋಟ್ಗಳನ್ನು ನೋಡಿದ್ವಿ. ಇದೀಗ NDAಗೆ ಎಷ್ಟು ಸ್ಥಾನ ಸಿಗಬಹುದು ಅನ್ನೋದರ ಕುರಿತು ಕೂಡ ಇದು ಸಮೀಕ್ಷೆಯನ್ನು ನಡೆಸಿದೆ. ಈ ಸಮೀಕ್ಷೆ ಪ್ರಕಾರ 3 ಪ್ರಮುಖ ವಿಧಾನಸಭಾ ಚುನಾವಣೆಯಲ್ಲಿ ಬ್ಯಾಕ್ ಟು ಬ್ಯಾಕ್ ಗೆಲುವಿನ ಮೂಲಕ NDA ಮೈತ್ರಿಕೂಟ ಒಂದು ರೀತಿಯಲ್ಲಿ ತುಂಬ ಉತ್ಸಾಹದಲ್ಲಿದೆ. ಇಂದೇ ಲೋಕಸಭಾ ಚುನಾವಣೆ ನಡೆದರೆ NDA ಮೈತ್ರಿಕೂಟ 324 ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇದೆ ಅನ್ನುವಂತಹ ಒಂದು ಅಚ್ಚರಿ ಮಾಹಿತಿಯನ್ನು ಹೊರಗೆ ಹಾಕಿದೆ. ಮತ್ತೊಂದು ಕಡೆ 2024ರಲ್ಲಿ 234 ಸ್ಥಾನಗಳನ್ನು ಗೆದ್ದು NDAಗೆ ಆಘಾತ ನೀಡಿದ್ದಂತಹ ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷಗಳ ಮೈತ್ರಿಕೂಟ ಇವತ್ತು ಚುನಾವಣೆ ನಡೆದರೆ 208 ಸ್ಥಾನಗಳಿಗೆ ಇಳಿಯುವಂತಹ ನಿರೀಕ್ಷೆ ಇದೆ ಅಂತ ಹೇಳಿ ಸಮೀಕ್ಷೆ ಹೇಳಿರುವಂಥದ್ದು. ಇನ್ನು ಈ ಸಮೀಕ್ಷೆಯನ್ನು ಆಗಲೇ ಹೇಳಿದಂತೆ 2025ರ ಜುಲೈ 1ರಿಂದ ಆಗಸ್ಟ್ 14ರ ನಡುವೆ ನಡೆಸಲಾಗಿದೆ. ಇನ್ನು ಸ್ನೇಹಿತರೆ, 2024ರ ಲೋಕಸಭಾ ಚುನಾವಣೆಯಲ್ಲಿ 543 ಸ್ಥಾನಗಳ ಪೈಕಿ 240 ಸ್ಥಾನಗಳನ್ನು BJP ಗೆದ್ದಿತ್ತು. ಸ್ವಂತವಾಗಿ ಸರ್ಕಾರವನ್ನು ರಚಿಸಲಿಕ್ಕೆ ಸರಳ ಬಹುಮತಕ್ಕೆ ಅಗತ್ಯವಿರುವ 272 ಸ್ಥಾನಗಳಿಗೆ 32 ಸ್ಥಾನಗಳ ಕೊರತೆಯಾಗಿತ್ತು. ತೆಲುಗು ದೇಶಂ ಹಾಗೆ JDU ಮತ್ತಿತರ ಜೊತೆಗೆ ಸೇರಿಕೊಂಡು ಸರ್ಕಾರವನ್ನು ರಚಿಸಲಾಗಿದೆ. ಒಟ್ಟಾರೆ 293 ಸ್ಥಾನಗಳೊಂದಿಗೆ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಸರ್ಕಾರವನ್ನು ರಚಿಸಿರುವಂಥದ್ದು. ಒಟ್ಟಿನಲ್ಲಿ ಸ್ನೇಹಿತರೆ, ಈ ಸಮೀಕ್ಷೆಗಳನ್ನು ನೋಡ್ತಾ ಇದ್ದರೆ ಅಂದರೆ ಮೋದಿಯೇ ಮುಂದಿನ ಪ್ರಧಾನಿಯಾಗಿ ಮುಂದುವರಿಬೇಕು, ಮೋದಿಯವರ ಹತ್ತಿರಕ್ಕೂ ಕೂಡ ರಾಹುಲ್ ಗಾಂಧಿ ಸುಳಿತಾ ಇಲ್ಲ. ಇನ್ನು ಯೋಗಿ ಆದಿತ್ಯನಾಥ್ ಮೋದಿಯವರ ಉತ್ತರಾಧಿಕಾರಿ ಅಂತಲೇ ಹೇಳಲಾಗ್ತಾ ಇತ್ತು, ಅವ್ರಿಗೆ ಕೂಡ ಸಿಕ್ಕಂತಹ ಮತಗಳು ತುಂಬ ಕಮ್ಮಿ ಅಖಿಲೇಶ್ ಯಾದವ್ ಹಾಗೆ ಅಮಿತ್ ಶಾಗ್ ಹೋಲಿಸಿದ್ರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರು ಪ್ರಧಾನಿ ಮೋದಿಯವರ ಉತ್ತರಾಧಿಕಾರಿ ಆಗ್ತಾರೆ, ಮೋದಿಯವರ ವರ್ಚಸ್ಸನ್ನಾಗಿರಬಹುದು, ಹಾಗೆ ಅವರ ಒಂದು ಏನು ಮೋದಿಯ ಒಂದು ಕಾಲ ಇತ್ತಲ್ವ, ಈ ಒಂದು ಏನು ಹೇಳ್ತಾರೆ, Narendra Modi ಆಡಳಿತದ ಅವಧಿಯಲ್ಲಿ ಹೇಗೆ ಒಂದು ನಮ್ಮ ಭಾರತ ಇಡೀ ವಿಶ್ವದಲ್ಲಿ ಅತ್ಯಂತ ಪ್ರಮುಖವಾಗಿ ಗುರುತಿಸಲ್ಪಡ್ತಾ ಇತ್ತಲ್ವ, ಆ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಯಾವ ನಾಯಕರು ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಈ ಸಂದರ್ಭದಲ್ಲಿ ಬಹಳ ದಟ್ಟವಾಗಿ ಕಾಡುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಗೆ ಈ ಒಂದು ಸಮೀಕ್ಷೆ ಕುರಿತು ನಿಮ್ಗೇನು ಅನಿಸುತ್ತೆ? ಇದೆಲ್ಲವನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.